Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ biggboss ಮನೆಯಲ್ಲಿ ಜೋರಾದ ಜಗಳ ನಡೀತಾ ಇತ್ತು. ಈ ಒಂದು ಜಗಳ ಯಾರಿಂದನೂ ಕೂಡ ಸಮಾಧಾನ ಮಾಡಲಿಕ್ಕೆ ಆಗಲಿಲ್ಲ. ಸೊ ಈ ಒಂದು ಜಗಳ ಎಲ್ಲ ಆದ ನಂತರ biggboss ಮನೆಯಲ್ಲಿ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡೆ. ಬಟ್ ಅದು ಟಾಸ್ಕ್ ಅಲ್ಲ, ಅದು ಎಲಿಮಿನೇಷನ್ ಪ್ರಕ್ರಿಯೆ, ಅಂದರೆ ನಾಮಿನೇಷನ್ ಪ್ರಕ್ರಿಯೆ. ಯಾರು ಈ ವಾರ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಒಂದು ಡಿಫ್ರೆಂಟಾಗಿ ಒಂದು ನಾಮಿನೇಷನ್ ಪ್ರಕ್ರಿಯೆನ ಶುರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇದರಲ್ಲಿ ಯಾರು ನಾಮಿನೇಟ್ ಆಗಿದ್ದಾರೆ, ಯಾರು ಮನೆಯಿಂದ ಹೋಗ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು biggboss ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ, ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಹೌದು ಗೈಸ್, ಆ ಒಂದು ಸ್ಕೆಲಿಟನ್ ಸಿಂಹಾಸನ ಇದೆ. ಆ ಒಂದು ಸಿಂಹಾಸನದ ಮೇಲೆ ಕಾಕ್ರೋಚ್ ಮಹಾಧಿಪತಿ ಏನಿದ್ದಾರೆ ಅವರು ಕಾಕ್ರೋಚ್ ಅವರು ಹೋಗಿ ಕೂತ್ಕೋತಾರೆ. ನಂತರ ಪಕ್ಕದಲ್ಲೇ ಆಸನ ಏನಿದ್ದಾವೆ ಅಲ್ಲಿ ಎಲ್ಲ ಸದಸ್ಯರುಗಳು ಕೂಡ ಹೋಗಿ ಕೂತ್ಕೋತಾರೆ. ಮೊದಲನೇದಾಗಿ ಜಾನ್ವಿರವರು ಈ ಒಂದು ನಾಮಿನೇಷನ್ ಪ್ರಕ್ರಿಯೆಗೆ ಎರಡು ಹೆಸರುಗಳನ್ನ ತಗೋತಾರೆ. ಅದರಲ್ಲೂ ಕೂಡ ಮಂಜು ಭಾಷಿಣಿ ಮತ್ತು ರಾಶಿಕಾ ಇವರ ನೇಮ್ನ ತಗೋತಾರೆ. ತಗೊಂಡು ಯಾಕೆ ಈ ಇಬ್ಬರ ನೇಮ್ನ ತಗೊಂಡಿದ್ದೀನಿ ಅಂದರೆ, ಯಾಕೆ ಇವರು ಮನೆಯಿಂದ ಹೊರಗಡೆ ಹೋಗೋಕ್ಕೆ ನಾಮಿನೇಟ್ ಆಗಬೇಕು ಅನ್ನೋದ ಪರ್ಟಿಕ್ಯುಲರ್ biggboss ನೀಡಿರುವಂಥ ಸಮಯದಲ್ಲಿ ಆ ಒಂದು ಕಾರಣಗಳನ್ನ ತಿಳಿಸ್ತಾ ಇದ್ದಾರೆ. ಈ ಒಂದು ಕಾರಣಗಳು ಎಲ್ಲ ಆದ ನಂತರ ನೆಕ್ಸ್ಟ್ ಅಶ್ವಿನಿ ಗೌಡರವರು ಬರ್ತಾರೆ. ಅಶ್ವಿನಿ ಗೌಡರವರು ಬಂದು ಅಭಿಷೇಕ್ ಮತ್ತು ಅಶ್ವಿನಿ ಏನಿದ್ದಾರೆ ಈ ಇಬ್ಬರ ಹೆಸರುಗಳನ್ನ ತಗೋತಾರೆ. ತಗೊಂಡು ಅವರಲ್ಲಿರುವಂತಹ ಕಾರಣಗಳೇನಿದ್ದಾವೆ ಆ ಒಂದು ಕಾರಣಗಳನ್ನ ಕೊಟ್ಟು ಆ ಇಬ್ಬರನ್ನು ಕೂಡ ಅವರು ನಾಮಿನೇಟ್ ಮಾಡ್ತಾರೆ. ಈ ವಾರ ಈ ಇಬ್ಬರು ಮನೆಯಿಂದ ಹೊರಗಡೆ ಹೋಗಬೇಕು, ಇವರು ಹೇಳಿದ ಮಾತು ಕರೆಕ್ಟಾಗಿ ಕೇಳೋದಿಲ್ಲ, ವಾದ ಮಾಡ್ತಾರೆ ಮತ್ತು ತಮಗೆ ಕೊಟ್ಟಿರುವಂಥ ಕೆಲಸನ ಕರೆಕ್ಟಾಗಿ ನಿಭಾಯಿಸೋದಿಲ್ಲ ಅಂತ ಅವರಲ್ಲಿರುವಂಥ ಕಾರಣಗಳನ್ನ ಅವರು ಕೂಡ ಹೇಳ್ತಾರೆ. ಬಟ್ ಆಪೋಸಿಟ್ ಇರುವಂತಹ ಅವರಿಬ್ಬರು ಕೂಡ ಅದನ್ನ ಒಪ್ಪೋದಿಲ್ಲ. ಅಂದರೆ ಅಭಿಷೇಕ್ ಮತ್ತು ಅಶ್ವಿನಿ ಏನಿದ್ದಾರೆ ಅವರಿಬ್ಬರು ಕೂಡ ಒಪ್ಪೋದಿಲ್ಲ ಅಂತಲೇ ಹೇಳ್ಬೋದು. ನಂತರ ಧನುಷ್ ಅವ್ರು ಬರ್ತಾರೆ. ಧನುಷ್ ಅವ್ರು ಬಂದು ಮೊದಲನೇ ಹೆಸರು ತಗೊಳ್ಳೋದೇ ಅವರು ಮಲ್ಲಮ್ಮ. ಮಲ್ಲಮ್ಮನ ಹೆಸರು ತಗೋತಾರೆ. ಅವರು ಹೇಳುವಂಥ ರೀಸನ್ ಬಂದು ಮಲ್ಲಮ್ಮನಿಗೆ ಸಾಕಷ್ಟು ಟಾಸ್ಕ್ ಆಗಿರ್ಬೋದು, biggboss ಹೇಳುವಂಥ ಮಾತುಗಳು ಅರ್ಥ ಆಗ್ತಾ ಇಲ್ಲ. ನಂತರ ಅವರು ಎಲ್ಲಿ ಸ್ಟ್ಯಾಂಡ್ ತಗೋಬೇಕು ಅವರ ಸ್ಟ್ಯಾಂಡ್ನ ಅವರು ತಗೋತಾ ಇಲ್ಲ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ತುಂಬಾ ಕಷ್ಟ ಆಗ್ಬೋದು ಅಂತ ಅವ್ರ ಹೆಸರು ತಗೋತಾ ಇದ್ದೀನಿ ಅಂತ ಮೊದಲನೇ ಹೆಸರು ಅವರ ಹೆಸರು ತಗೋತಾ ಇದ್ದಾರೆ. ಆದರೆ ಮಲ್ಲಮ್ಮ ನನಗೆ ಎಲ್ಲ ಅರ್ಥ ಆಗುತ್ತೆ, ಸ್ವಲ್ಪ ಮಾತಾಡೋಕ್ಕೆ ಸ್ವಲ್ಪ ಭಯ ಹೋಯ್ತು ಹೋಯ್ತು ನಾನು ಅದನ್ನು ಕೂಡ ಮಾತಾಡ್ತೀನಿ ಅಂತ ಹೇಳ್ತಾರೆ. ನಂತರ ಎರಡನೇ ಹೆಸರು ಮಾಳೂರವರ ಹೆಸರು ತಗೋತಾರೆ. ಅವರೆಲ್ಲೂ ಕೂಡ ಜಾಸ್ತಿ ಕಾಣಿಸ್ಕೊತಾ ಇಲ್ಲ, ಈಗಲೂ ಕೂಡ ಅವರು ಸ್ವಲ್ಪ ಸಪ್ಪಗೆ ಇದ್ದಾರೆ, ಯಾರ ಜೊತೆನೂ ಕೂಡ ಜಾಸ್ತಿ ಮಿಂಗಲ್ ಆಗ್ತಾ ಇಲ್ಲ ಅಂತ ಅವ್ರ ಹೆಸರನ್ನು ಕೂಡ ತಗೋತಾರೆ. ಬಟ್ ಮಾಲೂರವರು ಮುಂಚೆಗಿಂತ ನಾನೀಗ ಓಡಾಡ್ತಾ ಇದ್ದೀನಿ, ನಿಮ್ಮ ಜೊತೆನೂ ಕೂಡ ಸಾಕಷ್ಟು ಮಾತಾಡ್ತಾ ಇದ್ದೀನಿ ಅಂತ ಅವರು ಕೂಡ ವಾದ ವಿವಾದ ಮಾಡ್ತಾರೆ. ಈ ರೀತಿಯಾಗಿ ಮನೆ ಮಂದಿಯೆಲ್ಲರೂ ಕೂಡ ಈ ಒಂದು ಸ್ಕೆಲಿಟನ್ ನಾಮಿನೇಷನ್ ಏನಿದೆ ಈ ಒಂದು ನಾಮಿನೇಷನಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡಿದ್ದಾರೆ. ಎಲ್ಲರೂ ಕೂಡ ತಮ್ಮ ವೈಯಕ್ತಿಕವಾಗಿ ಯಾರು ಹೊರಗಡೆ ಹೋಗಬೇಕು ಅಂತ ಅವರ ಒಪಿನಿಯನ್ನ ತಿಳಿಸ್ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.